Hi friends, welcome to ShreeCooking channel. ನಾನು ಸುನೀತಾ. ಇವತ್ತಿನ ರೆಸಿಪಿ ಅಕ್ಕಿ ಹಪ್ಪಳ. ಎಲ್ಲರಿಗೂ ಇಷ್ಟವಾಗುವಂತಹ ರೀತಿಯಲ್ಲಿ ತುಂಬಾ ಈಸಿಯಾಗಿ ಅಷ್ಟೇ ಕ್ರಂಚಿಯಾಗಿ ನೀವು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ಅಂಗೈ ಅಗಲ ಇರುವಂಥ ಅಕ್ಕಿ ಹಪ್ಪಳ ಅದರ ಎರಡು ಪಟ್ಟು ಅರಳುತ್ತೆ. ನೋಡಿ, ಎಷ್ಟೊಂದು ಚೆನ್ನಾಗಿದೆ. ಇವಾಗ ಇದನ್ನು ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಎಷ್ಟೊಂದು ಕ್ರಿಸ್ಪಿಯಾಗಿದೆ. ಉದ್ದುವಂಥ ಅವಶ್ಯಕತೆಯೇ ಇರುವುದಿಲ್ಲ. ಅಷ್ಟೊಂದು ಈಸಿಯಾಗಿ ನೀವು ಮನೆಯಲ್ಲೇ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನಾನಿಲ್ಲಿ ತೋರಿಸ್ತೀನಿ. ನಾನಿಲ್ಲಿ ಯೂಸ್ ಮಾಡುತ್ತಿರುವಂಥ ಅಕ್ಕಿ ರೇಷನ್ ಅಕ್ಕಿ. ರೇಷನ್ ಅಕ್ಕಿಯನ್ನು ಈ ಗ್ಲಾಸಲ್ಲಿ ಒಂದು ಗ್ಲಾಸ್ನಷ್ಟು ನಾನು ಐದು ಗಂಟೆಗಳ ಕಾಲ ನೆನೆಯಲಿಕ್ಕೆ ಬಿಟ್ಟಿದ್ದೀನಿ. ಐದರಿಂದ ಆರು ತಾಸು ನೀವು ನೆನೆಸ್ಬೋದು. ಓವರ್ ನೈಟ್ ಆದರೂ ನೀವು ನೆನೆಸಿ ಬೆಳಗ್ಗೆ ಬೇಗ ಮಾಡ್ಕೋಬೋದು. ನೋಡಿ, ಇವಾಗ ಅದನ್ನು ಸೈಡಲ್ಲಿಟ್ಟು ಇವಾಗ ಒಂದು ಸಣ್ಣ ಮಿಕ್ಸಿ ಜಾರಿಗೆ ಒಂದು ಹತ್ತು ಹಸಿಮೆಣಸಿಕಾಯನ್ನು ಕಟ್ ಮಾಡಿ ಹಾಕ್ತಿದ್ದೀನಿ. ಹಾಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಇದಕ್ಕೆ ಸೇರಿಸ್ತಿದ್ದೀನಿ. ಹಾಗೆ ಒಂದು ಹಿಡಿಯಷ್ಟು ನಾನು ಕರಿಬೇವಿನ ಸೊಪ್ಪನ್ನು ಹಾಕ್ತಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡಬೇಕು. ನೋಡಿ, ಈ ಥರ ತರಿತರಿಯಾಗಿ ನೀವು ರುಬ್ಕೋಬೇಕು. ನಾನು ಅದೇ ಗ್ಲಾಸ್ ಸೇಮ್ ಅಳತೆಯಲ್ಲಿ ನಾನು ಐದು ಗ್ಲಾಸ್ ನೀರನ್ನು ಇದಕ್ಕೆ ಕುಕ್ಕರಲ್ಲಿ ಹಾಕ್ತಿದ್ದೀನಿ. ನೀವು ಯಾವ ಗ್ಲಾಸು ಅಥವಾ ಬಟ್ಲಲ್ಲಿ ಅಕ್ಕಿಯನ್ನು ತೆಗೆದುಕೊಂಡಿರ್ತೀರಲ್ಲ, ಅದೇ ಸೇಮ್ ಗ್ಲಾಸ್ ಅಥವಾ ಬಟ್ಲಲ್ಲಿ ಐದು ಗ್ಲಾಸ್ನಷ್ಟು ನೀರನ್ನು ಅಳತೆಯಲ್ಲಿ ಹಾಕಬೇಕು. ನಾನಿವಾಗ ಐದು ಗ್ಲಾಸ್ನಷ್ಟು ನೀರನ್ನು ಕುಕ್ಕರ್ಗೆ ಹಾಕ್ತಿದ್ದೀನಿ. ತುಂಬಾ ಈಸಿಯಾಗಿ ಅಷ್ಟೇ ಕ್ರಂಚಿಯಾಗಿ ಕೂಡ ನೀವು ಮಾಡ್ಕೋಬೋದು. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಅರ್ಧ ಟೇಬಲ್ ಸ್ಪೂನಷ್ಟು ಅಜ್ವಾನ ಓಂಕಾಳು, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಹಪ್ಪಳ ಖಾರವನ್ನು ನಾನಿಲ್ಲಿ ಸೇರಿಸ್ತಿದ್ದೇನೆ. ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ನಾನು ಹಾಕ್ತಿದ್ದೀನಿ. ಹಾಗೆ ಕಾಲು ಟೇಬಲ್ ಸ್ಪೂನಷ್ಟು ಸೋಡಾವನ್ನು ನಾನಿಲ್ಲಿ ಸೇರಿಸ್ತಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಮೇಲೆ ಹೈ ಫ್ಲೇಮಲ್ಲಿ ಇಡಬೇಕು. ಇವಾಗ ನೀರು ಚೆನ್ನಾಗಿ ಕುದಿ ಬಂದಿದೆ. ನಾವಿವಾಗ ನೆನೆಸಿರುವಂಥ ಅಕ್ಕಿಯನ್ನು ಇದಕ್ಕೆ ಸೇರಿಸೋಣ. ನೀವು ಮನೆಯಲ್ಲಿ ಯಾವ್ದು ಯೂಸ್ ಮಾಡ್ತಿರಲ್ಲ, ನಾರ್ಮಲ್ ಅಕ್ಕಿಯನ್ನು ಸೇರಿಸ್ಬೋದು, ಅಥವಾ ಇಡ್ಲಿ ಅಕ್ಕಿ ಇರುತ್ತಲ್ಲ ಆ ಅಕ್ಕಿಯನ್ನು ನೀವು ಇದಕ್ಕೆ ಸೇರಿಸ್ಬೋದು. ನೆನೆಸಿ ಈ ಥರ ನೀವು ಹಪ್ಪಳವನ್ನು ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಾವು ಮಿಕ್ಸಿ ಮಾಡ್ಕೊಂಡಿರುವಂಥ ಹಸಿಮೆಣಸಿಕಾಯನ್ನು ಇದಕ್ಕೆ ಸೇರಿಸಿ ಕುದಿ ಬರೋ ತನಕ ನೀವು ಕ್ಲೋಸ್ ಮಾಡಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಕುದಿ ಬಂದ ಮೇಲೆ ನೀವು ಲಿಟ್ಟನ್ನು ಕ್ಲೋಸ್ ಮಾಡಿ ಕುಕ್ಕರ್ ಐದರಿಂದ ಆರು ವಿಸಿಲ್ ಕೂಗಬೇಕು. ನೋಡಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ. ತುಂಬಾ ಸ್ಮೂತಾಗಿ ಬರುತ್ತೆ ರೇಷನ್ ಅಕ್ಕಿ ಯೂಸ್ ಮಾಡೋದ್ರಿಂದ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ನೀರಿನಂಶ ಇರುತ್ತಲ್ಲ, ಎಲ್ಲ ಅಕ್ಕಿ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನೀವು ನೀರು ಹಾಗೆ ಉಳಿದಿದೆ ಅಂತ ಚಿಂತೆ ಮಾಡಬೇಡಿ. ಕರೆಕ್ಟಾಗಿ ನೀವು ಮೆಜರ್ಮೆಂಟಲ್ಲಿ ಹಾಕಿದರೆ ಕರೆಕ್ಟಾಗಿ ಹಪ್ಪಳ ರೆಡಿಯಾಗುತ್ತೆ. ನೋಡಿ, ಇವಾಗ ಒಂದು ಸ್ಮ್ಯಾಶರ್ ಸಹಾಯದಿಂದ ನಾನು ಎಲ್ಲ ಅನ್ನವನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ತಿದ್ದೀನಿ. ನೋಡಿ, ಈ ಥರ ಬಂದಿದೆ.
ಸ್ವಲ್ಪ ಉಗುರು ಬೆಚ್ಚಿರಬೇಕು ನೀವು ಹಪ್ಪಳ ಮಾಡೋ ಮುಂದೆ. ಸ್ವಲ್ಪ ತಣ್ಣಗಾದ ಮೇಲೆ ನೀವು ಹಪ್ಪಳವನ್ನು ಮಾಡಬೇಕು. ಈ ಹಪ್ಪಳವನ್ನು ಮಾಡಲಿಕ್ಕೆ ಮನೆಯಲ್ಲಿರುವಂತಹ ಪ್ಲಾಸ್ಟಿಕ್ ಕವರ್ ಅಥವಾ ಆಯಿಲ್ ಪೇಪರ್ ಇರುತ್ತಲ್ಲ, ಅದನ್ನು ಬೇಕಾದರೆ ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಕವರನ್ನು ತೆಗೆದುಕೊಂಡಿದ್ದೀನಿ. ಅದರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಈ ಥರ ಹಾಕ್ತಿದ್ದೀನಿ ನೋಡಿ. ಸ್ವಲ್ಪ ಹಾಕಿ ಅದರ ಮೇಲೆ ಇನ್ನೊಂದು ಕವರಿಗೆ ನಾನು ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ಅದನ್ನು ಇದರ ಮೇಲೆ ಹಾಕಬೇಕು. ನಾನು ಎಣ್ಣೆ ಪೇಪರ್ ಮೇಲೆ, ಆಯಿಲ್ ಕವರ್ ಮೇಲೆ ನಾನು ಅದನ್ನು ಕೂಡ ಮಾಡಿ ತೋರಿಸ್ತೀನಿ. ಈ ಥರ ಒಂದು ಫ್ಲ್ಯಾಟ್ ಆಗಿರುವಂತಹ ಪ್ಲೇಟನ್ನು ತೆಗೆದುಕೊಂಡು ಸ್ವಲ್ಪ ಪ್ರೆಸ್ ಮಾಡಿದರೆ ಸಾಕು. ನೋಡಿ, ಎಷ್ಟೊಂದು ದೊಡ್ಡದಾಗಿದೆ. ಯಾವುದೇ ರೀತಿಯಾಗಿ ಲಟ್ಟಿಸುವಂಥ ಅವಶ್ಯಕತೆಯೇ ಇರುವುದಿಲ್ಲ. ತುಂಬಾ ಈಸಿಯಾಗಿ ಈ ಥರ ನೀವು ಮಾಡ್ಕೋಬೋದು. ನೀವು ಹಸಿಮೆಣ್ಸಿಕಾಯಿ ಬೇಡವಾದರೆ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ಬೋದು. ಒಣ ಮೆಣಸಿಕಾಯನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಕೊಂಡು ನೀವು ಹಾಕ್ಬೋದು. ನೋಡಿ, ನಾನು ಇವಾಗ ಎಣ್ಣೆ ಕವರಲ್ಲಿ ಮಾಡಿ ತೋರಿಸ್ತಿದ್ದೀನಿ. ಮನೆಯಲ್ಲಿರುವಂತಹ ಆಯಿಲ್ ಕವರನ್ನು ಕಟ್ ಮಾಡಿ ಈ ರೀತಿಯಾಗಿ ನೀವು ಮಾಡ್ಕೋಬೋದು. ಸ್ವಲ್ಪ ಒಂದೇ ಹನಿ ಎಣ್ಣೆಯನ್ನು ಹಚ್ಚಿ ನೀವು ಆಯಿಲ್ ಕವರ್ ಮೇಲೆ ನೀವು ಹಪ್ಪಳವನ್ನು ಮಾಡ್ಕೋಬೋದು. ನೆಕ್ಸ್ಟ್ ಇವಾಗ ನಾನು ಒಂದು ಕಾಟನ್ ಬಟ್ಟೆ ಮೇಲೆ ಈ ಥರ ಪ್ಲಾಸ್ಟಿಕ್ ಕವರನ್ನು ಹಾಕಿದ್ದೀನಿ. ಹಾಕಿ ಅದರ ಮೇಲೆ ಈ ಹಪ್ಪಳವನ್ನು ಹಾಕಬೇಕು. ಇವಾಗ ನಾನು ಮಾಡಿಟ್ಕೊಂಡಿರುವಂಥ ಹಪ್ಪಳವನ್ನು ಇದರ ಮೇಲೆ ಹಾಕಿದ್ದೀನಿ. ಜಸ್ಟ್ ಹಾಕಿ ಹಾಗೆ ತೆಗೆದ್ರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ತುಂಬಾ ಈಸಿಯಾಗಿ ನೀವು ಮಾಡ್ಕೋಬೋದು. ಅದ್ರ ಪಕ್ಕದಲ್ಲೇ ಕುತ್ಕೊಂಡು ಈ ಥರ ಆಯಿಲ್ ಕವರಲ್ಲಿ ನೀವು ಒಂದು ಪ್ಲೇಟನ್ನು ಮೇಲೆ ಫ್ಲ್ಯಾಟ್ ಆಗಿರುವಂಥ ಪ್ಲೇಟೇ ಇರಬೇಕು. ಪ್ಲೇಟ್ ಮೇಲೆ ನೀವು ತುಂಬಾ ಈಸಿಯಾಗಿ ಒಂದು ಗಂಟೆಯಲ್ಲಿ ನೂರು ಹಪ್ಪಳವನ್ನು ಈಸಿಯಾಗಿ ನೀವು ಮಾಡ್ಕೋಬೋದು. ಈ ಮೆಜರ್ಮೆಂಟಲ್ಲಿ ಮೂವತ್ತರಿಂದ ಮೂವತ್ತೈದು ಹಪ್ಪಳ ಆಗಿದೆ. ನೋಡಿ, ನಾನು ಎಲ್ಲ ಹಪ್ಪಳವನ್ನು ಮಾಡಿ ತೋರಿಸ್ತಿದ್ದೀನಿ. ತುಂಬಾ ಈಸಿಯಾಗಿ ತುಂಬಾ ರುಚಿಕರವಾಗಿ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ, ಫೇಲ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಈ ಅಳತೆಯಲ್ಲಿ ನೀವು ಮಾಡ್ಕೋಬೋದು. ನೋಡಿ, ಒಂದು ದಿನಗಳ ಕಾಲ ಮನೆಯಲ್ಲೇ ಹಾಕಬೇಕು, ಬಿಸಿಲಲ್ಲಿ ಹಾಕಬಾರ್ದು. ಅದು ಫುಲ್ ಡ್ರೈ ಆದಮೇಲೆ ನೆಕ್ಸ್ಟ್ ಡೇ ನೀವು ನೆಕ್ಸ್ಟ್ ಡೇ ನಾನು ತೋರಿಸ್ತಿದ್ದೀನಿ ಕವರನ್ನು ಹೇಗೆ ಬಿಟ್ಕೊಂಡಿದೆ ಅದು. ಸ್ವಲ್ಪನೇ ಎಣ್ಣೆ ಹಚ್ಚಿ ನೀವು ಮಾಡ್ಕೋಬೇಕು, ಇಲ್ಲವಾದರೆ ಎಣ್ಣೆ ವಾಸನೆ ಬರುತ್ತೆ. ನೆಕ್ಸ್ಟ್ ಡೇ ನಾನು ಬಿಸಿಲಲ್ಲಿಟ್ಟು ಒಣಗಿಸಿ ತೋರಿಸ್ತಿದ್ದೀನಿ ನೋಡಿ. ಒಂದು ದಿನ ಮನೆಯಲ್ಲಿ ಒಣ ಹಾಕಿ ನೆಕ್ಸ್ಟ್ ಡೇ ನೀವು ಬಿಸಿಲಲ್ಲಿ ಒಣ ಹಾಕಿದರೆ ತುಂಬಾ ಗರಿ ಗರಿಯಾದ ಹಪ್ಪಳ ರೆಡಿಯಾಗುತ್ತೆ. ಎಷ್ಟೊಂದು ಚೆನ್ನಾಗಿ ಬಂದಿದೆ, ಹಾಗೆ ಟ್ರಾನ್ಸ್ಪರೆನ್ಸ್ ಕೂಡ ಕಾಣ್ತಿದೆ. ಇವಾಗ ಎಣ್ಣೆಯಲ್ಲಿ ಕರೆದ್ಬಿಟ್ಟು ನಾನು ತೋರಿಸ್ತಿದ್ದೀನಿ. ಎರಡರಿಂದ ಮೂರು ಪಟ್ಟು ಅರಳುವ ಈ ಅಕ್ಕಿ ಹಪ್ಪಳವನ್ನು ತುಂಬಾ ಈಸಿಯಾಗಿ ನಾನು ಹೇಳ್ಕೊಟ್ಟಿದ್ದೀನಿ. ನೀವು ಒಂದ್ಸಲ ಇದೇ ರೀತಿಯಾಗಿ ಮಾಡಿ ನೋಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೀವು ಇದೇ ರೀತಿಯಾಗಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ನಮ್ಮ ಚಾನಲಲ್ಲಿ ಅಕ್ಕಿ ಸಂಡಿಗೆ, ಅಕ್ಕಿ ಹಪ್ಪಳ, ಹಾಗೆ ಆಲೂಗಡ್ಡೆ ಚಿಪ್ಸು, ಬೂದುಗುಂಬಳಕಾಯಿ ಸಂಡಿಗೆ, ಸಮ್ಮರಲ್ಲಿ ಏನೇನು ಐಟಮ್ಸ್ ಮಾಡಬೇಕೋ ಎಲ್ಲವನ್ನು ನಾನು ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ದಯವಿಟ್ಟು ಹೋಗಿ ನೋಡಿ. ಹಾಗೆ ಮತ್ತೆ ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Watching for my videos. Thank you.